ಇವತ್ತಿನ ವಿಡಿಯೋದಲ್ಲಿ ಮಂಗಳೂರು ಸೌತೆಕಾಯಿಯನ್ನು ತವಾದ ಮೇಲೆ ಸುಟ್ಟು ಒಂದು ಯುನೀಕ್ ಆಗಿರೋ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಇದು ಮಂಗಳೂರು ಉಡುಪಿ ಕಡೆಯ ಒಂದು ಟ್ರೆಡಿಷನಲ್ ರೆಸಿಪಿ. ಬನ್ನಿ ಈಗ ರೆಸಿಪಿಯನ್ನು ನೋಡ್ಕೊಂಡು ಬರೋಣ.
ನೋಡಿ, ನಾನೀಗ ಇಲ್ಲಿ ಒಂದು ಮೀಡಿಯಂ ಸೈಜ್ನ ಮಂಗಳೂರು ಸೌತೆಕಾಯಿಯನ್ನು ತಗೊಂಡಿದ್ದೇನೆ. ಇದನ್ನು ಸ್ವಲ್ಪ ದೊಡ್ಡ ದೊಡ್ಡ ಪೀಸಸ್ಗಳಾಗಿ ಕಟ್ ಮಾಡ್ಕೊಳ್ಬೇಕಾಗ್ತದೆ. ನಾನು ಈ ಸೌತೆಕಾಯಿಯನ್ನು ಕಟ್ ಮಾಡಿಕೊಂಡು ಅದರೊಳಗಿರುವ ತಿರುಳನ್ನೆಲ್ಲ ತೆಗೆದು ನೋಡಿ ಇಷ್ಟಿಷ್ಟು ದೊಡ್ಡ ಪೀಸಸ್ಗಳನ್ನಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಈ ಸಾಂಬಾರು ಮಾಡಲಿಕ್ಕೆ ಈ ಸೌತೆಕಾಯಿ ಹೋಳುಗಳೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಪೀಸಸ್ಗಳಾಗಿ ಇರಬೇಕು, ಬರೀ ಚಿಕ್ಕ ಪೀಸಸ್ಗಳಾಗಿ ಮಾಡ್ಕೊಳ್ಬಾರ್ದು. ಇದು ಇಲ್ಲಾಂತಂದರೆ ಸುಡುವಾಗ ಅಷ್ಟೊಂದು ಚೆನ್ನಾಗಿ ಬರುವುದಿಲ್ಲ. ನೆಕ್ಸ್ಟ್ ಇನ್ನು ಈ ಸೌತೆಕಾಯಿ ಹೋಳುಗಳನ್ನೆಲ್ಲ ಸ್ವಲ್ಪ ನೀರಲ್ಲಿ ಹಾಕಿ ಚೆನ್ನಾಗಿ ತೊಳ್ಕೊಳ್ಬೇಕು. ಯಾಕಂತಂದರೆ ಕೆಲವೊಂದು ಮಂಗಳೂರು ಸೌತೆಕಾಯಿಯಲ್ಲಿ ಕಹಿ ಅಂಶ ಇರ್ತದೆ. ಹಾಗಾಗಿ ಇದನ್ನು ಸ್ವಲ್ಪ ನೀರಲ್ಲಿ ಹಾಕಿ ಚೆನ್ನಾಗಿ ತೊಳ್ಕೊಂಡ್ರೆ ಇದರಲ್ಲಿರುವ ಕಹಿ ಅಂಶ ಏನಿದೆ ಅದೆಲ್ಲ ಹೊರಟೋಗ್ತದೆ.
ನೋಡಿ, ನಾನೀಗ ಇಲ್ಲಿ ಈ ಹೋಳುಗಳನ್ನೆಲ್ಲ ತೊಳ್ಕೊಂಡು ಬಂದಿದ್ದೇನೆ. ಇನ್ನೀಗ ಈ ಹೋಳುಗಳನ್ನೆಲ್ಲ ನಾವು ಒಂದು ದೋಸೆ ಕಾವಲಲ್ಲಿ ಇಟ್ಕೊಂಡು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಅದು ಹೇಗಂತೇಳಿ ನಾನೀಗ ತೋರಿಸ್ತೇನೆ. ನೋಡಿ, ನಾನೀಗ ಇಲ್ಲಿ ಒಂದು ದೋಸೆ ಕಾವಲಿನ ಇಟ್ಕೊಂಡಿದ್ದೇನೆ. ಈ ಕಾವಲಿ ಚೆನ್ನಾಗಿ ಕಾದಿದೆ. ಈಗ ಇದಕ್ಕೆ 1 ಸ್ಪೂನ್ ಆಗುವಷ್ಟು ನಾನು ಕೊಬ್ಬರಿ ಎಣ್ಣೆಯನ್ನು ಹಾಕೊಳ್ತಿದ್ದೇನೆ. ಕೊಬ್ಬರಿ ಎಣ್ಣೆ ಇಲ್ಲ ಅಂತಂದರೆ ನೀವು ನಾರ್ಮಲ್ ಯಾವ ಎಣ್ಣೆ ಮನೇಲಿ ಯೂಸ್ ಮಾಡ್ತೀರಿ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಇದಕ್ಕೆ ನಾನಿಲ್ಲಿ ಕೊಬ್ಬರಿ ಎಣ್ಣೆಯನ್ನು ಯೂಸ್ ಮಾಡ್ಕೊಂಡಿದ್ದೇನೆ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಹೀಗೆ ಸ್ಪ್ರೆಡ್ ಮಾಡ್ಕೊಳ್ಳಿ, ಎಲ್ಲ ತವಾಗೆ ಫುಲ್ಲು ಸ್ಪ್ರೆಡ್ ಆಗೋ ಹಾಗೆ ಹೀಗೆ ಸ್ಪ್ರೆಡ್ ಮಾಡ್ಕೊಳ್ಳಿ. ನಂತರ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ದೇವಲ್ವ ಈ ಸೌತೆಕಾಯಿ ಹೋಳು, ಅದನ್ನೆಲ್ಲ ಇದರಲ್ಲಿ ಈ ದೋಸೆ ಕಾವಲಿಯಲ್ಲಿ ಇಟ್ಕೊಳ್ಬೇಕು. ಹೀಗೆ ಒಂದೊಂದಾಗಿ ಇಟ್ಕೊಂಡು ಹೋಗಬೇಕು.
ನಾನೀಗ ಈ ತವದಲ್ಲಿ ಎಷ್ಟು ಸೌತೆಕಾಯಿ ಹಿಡಿಸ್ತದೆ ಅಷ್ಟು ಸೌತೆಕಾಯಿನ ಇಟ್ಕೊಂಡಿದ್ದೇನೆ. ಇನ್ನೀಗ ಇದಕ್ಕೆ ಮುಚ್ಚಳ ಮುಚ್ಚಿ ಲೋ ಅಥವಾ ಮೀಡಿಯಂ ಫ್ಲೇಮಲ್ಲೇ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಕಾಯಿಸ್ಕೊಳ್ಬೇಕು. 3-4 ನಿಮಿಷದ ನಂತರ ನಾನೀಗ ಲಿಡ್ ಓಪನ್ ಮಾಡ್ತಾ ಇದ್ದೇನೆ.
ನೋಡಿ, ಇದು ಒಂದು ಕಡೆ ಬೆಂದಿದೆ. ನಿಮಗೆ ಒಂದು ಕಡೆ ಬೆಂದಿದೆ ಅಂತ ಅನಿಸಿದ ಕೂಡಲೇ ಇದನ್ನು ಹೀಗೆ ಟರ್ನ್ ಮಾಡಿ ಹಾಕಬೇಕು. ಇದು ಬರೇ ಎಣ್ಣೆಯಲ್ಲಿ ಬೇಯೋದ್ರಿಂದ ನೋಡಿ ಹಿಂದೆ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತೇಳಿ.
ನಾವು ಹೀಗೆ ಈ ಸೌತೆಕಾಯಿಯನ್ನು ಎಣ್ಣೆಯಲ್ಲೇ ಕಾಯಿಸ್ಕೊಳ್ಳೋದ್ರಿಂದ ಈ ಸೌತೆಕಾಯಿಯಲ್ಲೊಂದು ಸ್ಮೋಕಿ ಸ್ಮೆಲ್ ಬರ್ತದೆ. ಇದರಿಂದ ನಾವು ಮಾಡುವ ಸೌತೆಕಾಯಿ ಸಾಂಬಾರು ಏನಿದೆ ಅದರ ಟೇಸ್ಟ್ ಕೂಡ ಅಷ್ಟೇ ಡಿಫ್ರೆಂಟ್ ಆಗಿರ್ತದೆ.
ನೋಡಿ, ನಾನೀಗ ಈ ಹೋಳುಗಳನ್ನೆಲ್ಲ ಟರ್ನ್ ಮಾಡ್ಕೊಂಡಿದ್ದೇನೆ. ಈಗ ಇದನ್ನು ಮುಚ್ಚಳ ಮುಚ್ಚಿ ಇನ್ನೊಂದು ಸೈಡ್ ಕೂಡ ಹಾಗೆಯೇ ಬೇಯಿಸ್ಕೊಳ್ಬೇಕು. ಈ ಸೌತೆಕಾಯಿ ಬೇಯುವಷ್ಟರಲ್ಲಿ ನಾವು ಈ ಕಡೆ ಈ ಸಾಂಬಾರಿಗೆ ಬೇಕಾದ ಮಸಾಲೆಯನ್ನು ಕೂಡ ರೆಡಿ ಮಾಡ್ಕೊಂಡು ಬಿಡೋಣ. ನಾನೀಗ ಇಲ್ಲಿ ಮಿಕ್ಸಿ ಜಾರಿಗೆ ಸ್ವಲ್ಪ ತೆಂಗಿನಕಾಯಿಯನ್ನು ಹಾಕೊಳ್ತಿದ್ದೇನೆ. ಇದರಲ್ಲಿ ಒಂದು ತೆಂಗಿನಕಾಯಿಯ ಅರ್ಧ ಭಾಗ ಇದೆ. ನಿಮ್ಗೆ ಎಷ್ಟು ತೆಂಗಿನಕಾಯಿ ಬೇಕು, ನಿಮಗೆ ಸಾಂಬಾರು ಎಷ್ಟು ದಪ್ಪ ಬೇಕು ಅಷ್ಟು ನೋಡ್ಕೊಂಡು ತೆಂಗಿನಕಾಯಿಯನ್ನು ಯೂಸ್ ಮಾಡ್ಕೊಳ್ಬೋದು. ನಂತರ ಇದಕ್ಕೆ ಒಂದು 3 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜ, 1 ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆಯೇ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಒಣಮೆಣಸಿನ್ಕಾಯಿ. ನಾನಿಲ್ಲಿ 3 ಒಣಮೆಣಸಿನ್ಕಾಯಿಯನ್ನು ತಗೊಂಡಿದ್ದೇನೆ. ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟನ್ನು ಯೂಸ್ ಮಾಡ್ಕೊಳ್ಬೋದು.
ಹಾಗೆಯೇ ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ಹುಣಸೆ ಹುಳಿಯನ್ನು ಹಾಕ್ಕೊಳ್ತಿದ್ದೇನೆ. ಯಾಕಂತಂದರೆ ಈ ಸೌತೆಕಾಯಲ್ಲಿ ಕೂಡ ಆಲ್ರೆಡಿ ಸ್ವಲ್ಪ ಹುಳಿ ಅಂಶ ಇರ್ತದೆ. ಹಾಗಾಗಿ ಸ್ವಲ್ಪ ಹುಣಸೆ ಹುಳಿಯನ್ನು ಹಾಕೊಂಡ್ರೆ ಸಾಕಾಗ್ತದೆ. ಒಂದು ವೇಳೆ ನೀವು ತಗೊಂಡಿರೋ ಸೌತೆಕಾಯಲ್ಲಿ ಜಾಸ್ತಿ ಹುಳಿ ಅಂಶ ಇದೆ ಅಂತಂದರೆ ನೀವು ಈ ಹುಣಸೆ ಹುಳಿಯನ್ನು ಸ್ಕಿಪ್ ಕೂಡ ಮಾಡ್ಬೋದು.
ಹಾಗೆಯೇ ನಾನಿಲ್ಲಿ ಒಂದು ದೊಡ್ಡ ನೀರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈ ನೀರುಳ್ಳಿಯನ್ನು ನೀವು ಮಸಾಲೆಗೆ ಹಾಕೊಳ್ಳೋದ್ರಿಂದ ಸಾಂಬಾರಿಗೆ ಒಂದು ಒಳ್ಳೆ ಟೇಸ್ಟ್ ಬರ್ತದೆ. ನಾನೀಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಡು ಬರ್ತೇನೆ. ನಾನೀಗ ಈ ಮಸಾಲೆಯನ್ನು ರುಬ್ಕೊಂಡು ಬಂದಿದ್ದೇನೆ. ನೋಡಿ, ಇಷ್ಟು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಬೇಕು ಈ ಮಸಾಲೆಗಳನ್ನೆಲ್ಲ. ಈಗ ಈ ಮಸಾಲೆಯನ್ನು ಸೈಡಲ್ಲಿ ಇಡೋಣ. ಇಷ್ಟೊತ್ತಿಗೆ ನಮ್ಮ ತವದಲ್ಲಿರುವ ಸೌತೆಕಾಯಿ ಕೂಡ ಬೆಂದಿರ್ಬೋದು. ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ನಾನು ಮಿಡ್ಲಲ್ಲಿ ಒಂದು 2-3 ಸಲ ಇದನ್ನು ಮಗ್ಚಿ ಮಗ್ಚಿ ಹಾಕೊಂಡಿದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಬೇಯಬೇಕು. ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ ಇದರದ್ದು. ನೋಡಿ, ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ ನೋಡಿ. ಇಷ್ಟು ಚೆನ್ನಾಗಿ ಬೇಯಬೇಕು. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಇನ್ನೊಂದು ಪ್ಲೇಟಿಗೆ ತೆಗೆದುಕೊಳ್ತೇನೆ.
ಇದೇ ರೀತಿ ಉಳಿದಿರೋ ಸೌತೆಕಾಯಿ ಹೋಳುಗಳನ್ನೆಲ್ಲ ಹೀಗೆ ತವಾದ ಮೇಲೆ ಇಟ್ಕೊಂಡೆ ಕಾಯಿಸ್ಕೊಳ್ಬೇಕು. ನೋಡಿ, ಈ ಸೌತೆಕಾಯಿ ಹೋಳುಗಳೆಲ್ಲ ಚೆನ್ನಾಗಿ ಎಣ್ಣೆಯಲ್ಲೇ ಬೆಂದಿರೋದ್ರಿಂದ ಇದನ್ನು ಇನ್ನೊಮ್ಮೆ ಬೇಯಿಸ್ಕೊಳ್ಳುವ ಅಗತ್ಯ ಇಲ್ಲ. ಹಾಗೆಯೇ ಡೈರೆಕ್ಟಾಗಿ ಸಾಂಬಾರನ್ನು ಮಾಡ್ಕೊಳ್ಬೋದು ಇದರಿಂದ.
ನೆಕ್ಸ್ಟ್ ನಾನೀಗ ಒಂದು ಪಾತ್ರೆ ತಗೊಂಡು ಅದಕ್ಕೆ ನಾನೀಗ ಇಲ್ಲಿ ಕಾಯಿಸ್ಕೊಂಡಿರೋ ಹೋಳುಗಳನ್ನೆಲ್ಲ, ಸೌತೆಕಾಯಿ ಹೋಳುಗಳನ್ನೆಲ್ಲ ಹಾಕೊಳ್ತಿದ್ದೇನೆ.
ನಂತರ ನಾನಿಲ್ಲಿ ಒಂದು ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಇಷ್ಟಿಷ್ಟು ದೊಡ್ಡ ಹೋಳುಗಳನ್ನಾಗಿ ಮಾಡಿಕೊಂಡು ಇದನ್ನು ಕೂಡ ಸಾಂಬಾರಿಗೆ ಸೇರಿಸ್ಕೊಳ್ತಿದ್ದೇನೆ. ನಾವು ಮಸಾಲೆಯನ್ನು ರುಬ್ಬುವಾಗ ಕೂಡ ಒಂದು ಈರುಳ್ಳಿಯನ್ನು ಹಾಕೊಂಡಿದ್ದೇವೆ. ಹಾಗೆಯೇ ಈ ರೀತಿ ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಸಾಂಬಾರಿಗೆ ಹಾಕೊಳ್ಳೋದ್ರಿಂದ ಸಾಂಬಾರಿನ ಟೇಸ್ಟ್ ಇನ್ನೂ ಚೆನ್ನಾಗಿರ್ತದೆ.
ನಂತರ ಈಗ ಇದು ರುಬ್ಕೊಂಡಿರುವ ಮಸಾಲೆ ಇದನ್ನು ಕೂಡ ಹಾಕೊಳ್ಬೇಕು. ಹಾಗೆಯೇ ಮಿಕ್ಸಿ ತೊಳ್ಕೊಂಡಿರೋ ನೀರನ್ನು ಕೂಡ ಸ್ವಲ್ಪ ಹಾಕೊಳ್ತೇನೆ. ನಂತರ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಅರಿಶಿಣವನ್ನು ಹಾಕೊಳ್ಬೇಕು. ಈಗ ಈ ಮಸಾಲೆಗಳನ್ನೆಲ್ಲ ಒಂದ್ಸಲಿ ಸೌತೆಕಾಯಿಯೊಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಸಾಂಬಾರು ಸ್ವಲ್ಪ ತಿಕ್ಕಾಗಿ ಇರಬೇಕು, ತುಂಬ ನೀರಾಗಿ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು. ಮತ್ತು ನಾವು ಇದಕ್ಕೆ ಯಾವುದೇ ರೀತಿಯ ಬೇಳೆಯನ್ನು ಕೂಡ ಸೇರಿಸ್ಕೊಳ್ತಾ ಇಲ್ಲ ಅಲ್ವಾ, ಆಮೇಲೆ ಸಾಂಬಾರು ಪುಡಿಯನ್ನು ಕೂಡ ಸೇರಿಸ್ಕೊಳ್ತಾ ಇಲ್ಲ. ಹಾಗಾಗಿ ನಮಗೆ ಈ ಸಾಂಬಾರಿಗೆ ಬರೀ ತೆಂಗಿನಕಾಯಿಂದ ತಿಕ್ನೆಸ್ ಬರಬೇಕು. ಹಾಗಾಗಿ ಸ್ವಲ್ಪ ನೀರನ್ನು ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ. ಇದು ಸ್ವಲ್ಪ ತುಂಬ ದಪ್ಪ ಇದೆ, ನಾನೀಗ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ತೇನೆ.
ನಾನೀಗ ಇಲ್ಲಿ ಸಾಧಾರಣ 2 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕೊಂಡಿದ್ದೇನೆ. ನಿಮಗೆ ಸಾಂಬಾರು ಎಷ್ಟು ತಿಕ್ಕಾಗಿರಬೇಕು ಅಷ್ಟು ನೋಡ್ಕೊಂಡು ನೀರನ್ನು ಹಾಕೊಳ್ಳಿ. ಇನ್ನೀಗ ಇದನ್ನು ಗ್ಯಾಸಲ್ಲಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ರೀತಿ ಸೌತೆಕಾಯಿಯನ್ನು ತವಾದಲ್ಲಿ ಸುಟ್ಟು ಮಾಡುವ ಸಾಂಬಾರನ್ನು ಹೆಚ್ಚಾಗಿ ಮಂಗಳೂರು, ಉಡುಪಿ ಕಡೆ ಮಾಡ್ತಾರೆ. ಯಾವಾಗಲೂ ಒಂದೇ ರೀತಿ ಸಾಂಬಾರು ಪುಡಿ ಹಾಕಿ ಆಮೇಲೆ ಬೇಳೆ ಹಾಕಿ ಸೌತೆಕಾಯಿ ಸಾಂಬಾರನ್ನು ಮಾಡುವ ಬದಲು ಈ ರೀತಿ ಒಮ್ಮೆ ಟ್ರೈ ಮಾಡಿ, ಖಂಡಿತ ನಿಮಗೆ ಇದು ಇಷ್ಟ ಆಗ್ತದೆ. ಹಾಗೆಯೇ ತುಂಬ ಡಿಫ್ರೆಂಟ್ ಆಗಿರ್ತದೆ, ಟೇಸ್ಟಿಯಾಗಿರ್ತದೆ.
ನೋಡಿ, ಈಗ ಇದು ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಹೀಗೊಂದ್ಸಲ ಕುದಿಲಿಕ್ಕೆ ಸ್ಟಾರ್ಟ್ ಆದ ಕೂಡಲೇ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ. ಯಾಕಂತಂದರೆ ಇದು ಇನ್ನೂ ಒಂದು 5 ನಿಮಿಷ ಕುದಿಬೇಕು. ಇದರಲ್ಲಿ ಹಾಕಿರುವ ನೀರುಳ್ಳಿ ಇದೆಯಲ್ಲ, ಅದು ಸ್ವಲ್ಪ ಬೇಯಬೇಕಾಗ್ತದೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 5 ನಿಮಿಷ ಬೇಯಿಸ್ಕೊಳ್ಳಿ, ಕುದಿಸ್ಕೊಳ್ಳಿ ಇದನ್ನು.
ಈಗ 5 ನಿಮಿಷ ಆಗಿದೆ, ಇಷ್ಟಾದರೆ ಸಾಕು. ಇನ್ನೀಗ ಗ್ಯಾಸನ್ನು ಆಫ್ ಮಾಡ್ಕೊಂಡು ಬಿಡ್ಬೋದು.
ನಂತರ ನಾನೀಗ ಇಲ್ಲಿ ಇಂಗು, ಕರಿಬೇವು ಮತ್ತು ಒಣಮೆಣಸಿನ್ಕಾಯನ್ನು ಹಾಕ್ಕೊಂಡು ಒಗ್ಗರಣೆ ರೆಡಿ ಮಾಡಿಟ್ಕೊಂಡಿದ್ದೇನೆ. ಈಗ ಇದನ್ನು ಈ ಸಾಂಬಾರಿಗೆ ಹಾಕೊಳ್ಳುವ.
ಈಗ ನಮ್ಮ ಸುಟ್ಟ ಮಂಗಳೂರು ಸೌತೆಕಾಯಿಯ ಸಾಂಬಾರ್ ರೆಡಿ ಆಯಿತು. ಇದನ್ನು ನೀವು ಬಿಸಿ ಬಿಸಿ ಅನ್ನದ ಜೊತೆ, ದೋಸೆ ಜೊತೆ, ಚಪಾತಿ ಜೊತೆ ಸರ್ವ್ ಮಾಡ್ಬೋದು. ತುಂಬ ರುಚಿಯಾಗಿರ್ತದೆ.
ಹಾಗಿದ್ರೆ ಇವತ್ತಿನ ಈ ಮಂಗಳೂರು ಉಡುಪಿ ಶೈಲಿಯ ಟ್ರೆಡಿಷನಲ್ ಸಾಂಬಾರ್ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ಕೂಡ ತಿಳಿಸಿ. ಹಾಗೆಯೇ ನಾನು ಹಾಕೋ ಎಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಕೂಡಲೇ ಸಿಗಬೇಕಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ಗೆ ಸೆಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.